ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು January 21ರ ಡೈಲಿ ಕರೆಂಟ್ ಅಫೇರ್ಸ್ MCQಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ. ಈಗಾಗಲೇ ನಮ್ಮ ಯೂಟ್ಯೂಬ್ ಚಾನಲ್ಗೆ 3,13,000ಕ್ಕೂ ಅಧಿಕ ವಿದ್ಯಾರ್ಥಿಗಳು ಸಬ್ಸ್ಕ್ರೈಬ್ ಆಗಿದ್ದಾರೆ. ನೀವು ಕೂಡ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಒಂದು ಬ್ಲ್ಯಾಕ್ ಕಲರ್ ಅಲ್ಲಿ ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ನೀವು ಕೂಡ ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಕುಟುಂಬದ ಭಾಗವಾಗಿ ಡೈಲಿ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮ್ಮ ಫೋನ್ನಲ್ಲಿ ನೋಟಿಫಿಕೇಶನ್ ಬರುತ್ತೆ. ನಾವು ವಿಡಿಯೋ ಮಾಡಿದ ತಕ್ಷಣ ಕಡ್ಡಾಯವಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನು ಕೊಡಿ. ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ನಮ್ಮ ಮಾಸಪತ್ರಿಕೆಗಳನ್ನು ಅಂಚೆ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಬನ್ನಿ, ಇಂದಿನ ಒಂದು ಕರೆಂಟ್ ಅಫೇರ್ಸ್ ವಿಡಿಯೋನ ಆರಂಭ ಮಾಡೋಣ. ಮೊದಲ ಪ್ರಶ್ನೆ ನೋಡಿ. ಇತ್ತೀಚೆಗೆ ಕೇಂದ್ರೀಯ ಮೀಸಲು ಪೊಲೀಸ್ ಪಡೆ ಅಥವಾ CRPFನ ಮಹಾ ನಿರ್ದೇಶಕರಾಗಿ ಯಾರು ನೇಮಕಗೊಂಡಿದ್ದಾರೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 1 ಜ್ಞಾನೇಂದ್ರ ಪ್ರತಾಪ್ ಸಿಂಗ್. ಅಸ್ಸಾಂ ಪೊಲೀಸ್ ಮುಖ್ಯಸ್ಥರಾಗಿದ್ದಂತಹ ಜ್ಞಾನೇಂದ್ರ ಪ್ರತಾಪ್ ಸಿಂಗ್ ಅವರನ್ನ ಕೇಂದ್ರೀಯ ಮೀಸಲು ಪೊಲೀಸ್ ಪಡೆ ಅಥವಾ CRPFನ ಮಹಾನಿರ್ದೇಶಕರಾಗಿ ನೇಮಕ ಮಾಡಲಾಗಿದೆ. CRPF ಎಂಬುದು ಗೃಹ ಸಚಿವಾಲಯದ ಅಡಿಯಲ್ಲಿರುವಂತಹ ಭಾರತದ ಒಂದು ಪ್ರಧಾನ ಕೇಂದ್ರ ಪೊಲೀಸ್ ಪಡೆಯಾಗಿದ್ದು, ಇದು ದೇಶದ ಆಂತರಿಕ ಭದ್ರತೆಯನ್ನ ಖಚಿತಪಡಿಸುತ್ತದೆ. ಇದನ್ನು 1939ರಲ್ಲಿ ರಾಜಪ್ರಭುತ್ವದ ರಾಜ್ಯಗಳಲ್ಲಿ ರಾಜಕೀಯ ಅಶಾಂತಿಯ ಸಮಯದಲ್ಲಿ ಕ್ರೌನ್ ರೆಪ್ರೆಸೆಂಟೇಟಿವ್ಸ್ ಪೊಲೀಸ್ ಆಗಿ ಸ್ಥಾಪನೆ ಮಾಡಲಾಯಿತು. ಕೇಂದ್ರೀಯ ಮೀಸಲು ಪೊಲೀಸ್ ಪಡೆ ಬಗ್ಗೆ ನೋಡೋದಾದ್ರೆ, ಇದು ಭಾರತದ ಅತಿದೊಡ್ಡ ಕೇಂದ್ರೀಯ ಸಶಸ್ತ್ರ ಪೊಲೀಸ್ ಪಡೆಯಾಗಿದ್ದು ಗೃಹ ಸಚಿವಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತೆ. ಆಂತರಿಕ ಭದ್ರತೆಯನ್ನ ಕಾಪಾಡುವಲ್ಲಿ, ದಂಗೆಯನ್ನು ಎದುರಿಸುವಲ್ಲಿ ಇದು ನಿರ್ಣಾಯಕ ಪಾತ್ರವನ್ನ ವಹಿಸುತ್ತದೆ. ಇದು ಸ್ಥಾಪನೆಯಾಗಿದ್ದು 1939 ಜುಲೈ 27. ಹಾಗಾದ್ರೆ CRPFನ ಧ್ಯೇಯ ವಾಕ್ಯ ಏನು? ಸೇವೆ ಮತ್ತು ನಿಷ್ಠೆ. ಇದರ ಕೇಂದ್ರ ಕಚೇರಿ ಇರುವುದು ನವದೆಹಲಿಯಲ್ಲಿ. ಕೇಂದ್ರ ಸಶಸ್ತ್ರ ಪೊಲೀಸ್ ಪಡೆಗಳು ಗೃಹ ವ್ಯವಹಾರಗಳ ಸಚಿವಾಲಯದ ಅಧಿಕಾರದ ಅಡಿಯಲ್ಲಿ ಕಾರ್ಯನಿರ್ವಹಿಸುವಂತಹ 7 ಭದ್ರತಾ ಪಡೆಗಳನ್ನ ಉಲ್ಲೇಖಿಸುತ್ತದೆ. ಅವುಗಳು ಯಾವುದಂದ್ರೆ ಅಸ್ಸಾಂ ರೈಫಲ್ಸ್, ಗಡಿ ಭದ್ರತಾ ಪಡೆ BSF, ಆಮೇಲೆ CISF ಅಂದ್ರೆ ಕೇಂದ್ರೀಯ ಕೈಗಾರಿಕಾ ಭದ್ರತಾ ಪಡೆ, CRPF ಅಂದ್ರೆ ಕೇಂದ್ರೀಯ ಮೀಸಲು ಪೊಲೀಸ್ ಪಡೆ, Indo Tibetan Border Police ITBP, NSG ಅಥವಾ ರಾಷ್ಟ್ರೀಯ ಭದ್ರತಾ ಸಿಬ್ಬಂದಿ, SSB ಅಥವಾ ಸಶಸ್ತ್ರ ಸೀಮಾ ಬಲ್. ಮುಂದಿನ ಪ್ರಶ್ನೆ ಗಮನಿಸಿ. ಫ್ಲೆಮಿಂಗೋ ಉತ್ಸವ 2025 ಎಲ್ಲಿ ನಡೆದಿದೆ? ಆಯ್ಕೆಗಳನ್ನು ಗಮನಿಸಿ.
ಉತ್ತರ ಆಪ್ಷನ್ 1, ಆಂಧ್ರ ಪ್ರದೇಶದಲ್ಲಿ. ಆಂಧ್ರ ಪ್ರದೇಶದಲ್ಲಿ 3 ದಿನಗಳ ಫ್ಲೆಮಿಂಗೋ ಫೆಸ್ಟಿವಲ್ 20 ಜನವರಿ 2025ರಂದು ಮುಕ್ತಾಯಗೊಂಡಿತು. ಪ್ರಸಿದ್ಧ ಪುಲಿಕಾಟ್ ಸರೋವರ ಮತ್ತು ನೆಲಪಟ್ಟು ಪಕ್ಷಿಧಾಮ ಸೇರಿದಂತೆ ಈ ಪ್ರದೇಶದ ಹಲವಾರು ಪ್ರಮುಖ ಸ್ಥಳಗಳಲ್ಲಿ ನಡೆದಿರುವಂತಹ ಫ್ಲೆಮಿಂಗೋ ಉತ್ಸವ ಈ ಪ್ರದೇಶಗಳ ಪರಿಸರ ಮಹತ್ವದ ಬಗ್ಗೆ ಜಾಗೃತಿಯನ್ನು ಮೂಡಿಸಲು ಒಂದು ವೇದಿಕೆಯಾಗಿ ಕಾರ್ಯನಿರ್ವಹಿಸಿತು. 3 ದಿನಗಳಲ್ಲಿ ಈ ಉತ್ಸವವು ಆಂಧ್ರ ಪ್ರದೇಶ ಮತ್ತು ತಮಿಳುನಾಡಿನ ಸ್ಥಳೀಯ ಪ್ರವಾಸಿಗರನ್ನ ಮತ್ತು ಭಾರತದ ವಿವಿಧ ಭಾಗಗಳಿಂದ ಪ್ರಕೃತಿ ಪ್ರೇಮಿಗಳು, ಪಕ್ಷಿ ವೀಕ್ಷಕರು ಮತ್ತು ಛಾಯಾಗ್ರಾಹಕರನ್ನ ಆಕರ್ಷಣೆ ಮಾಡಿತು. ಫ್ಲೆಮಿಂಗೋಗಳು ಸೇರಿದಂತೆ ವಲಸೆ ಹಕ್ಕಿಗಳ ದೊಡ್ಡ ಜನಸಂಖ್ಯೆಗೆ ನೆಲೆಯಾಗಿರುವಂತಹ ಪುಲಿಕಾಟ್ ಸರೋವರ ಮತ್ತು ಏವಿಯನ್ ಪ್ರಭೇದಗಳ ಸ್ವರ್ಗವಾಗಿರುವಂತಹ ನೆಲಪಟ್ಟು ಪಕ್ಷಿಧಾಮ ಈವೆಂಟ್ನಲ್ಲಿ ಒಂದು ಚರ್ಚೆಯ ಕೇಂದ್ರ ಬಿಂದುಗಳಾಗಿತ್ತು. ಪೂರ್ವ ಭಾರತದ ಮೊದಲ ಖಗೋಳ ವೀಕ್ಷಣಾಲಯವನ್ನ ಎಲ್ಲಿ ಸ್ಥಾಪಿಸಲಾಗಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನ 50% ಡಿಸ್ಕೌಂಟ್ನಲ್ಲಿ ಪಡೆಯೋಕೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಈ ಒಂದು ವಿಡಿಯೋನ ಕೊನೆವರೆಗೂ ವೀಕ್ಷಣೆ ಮಾಡಿ. ಲಾಸ್ಟಲ್ಲಿ ಡೀಟೇಲ್ಸ್ ಅನ್ನು ಹೇಳಲಾಗುವುದು. ಇದರ ಉತ್ತರ ಆಪ್ಷನ್ 2, ಪಶ್ಚಿಮ ಬಂಗಾಳ. ಕೇಂದ್ರ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವಾಲಯದ ಅಡಿಯಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯು ಪೂರ್ವ ಭಾರತದ ಮೊದಲ ಖಗೋಳ ವೀಕ್ಷಣಾಲಯವನ್ನ ಪಶ್ಚಿಮ ಬಂಗಾಳದ ಪುರುಲಿಯಾ ಜಿಲ್ಲೆಯ ಗಾರ್ಪಂಚ್ ಕೋಟ್ ಪ್ರದೇಶದಲ್ಲಿ ಪಂಚೆಟ್ ಬೆಟ್ಟಗಳ ಮೇಲೆ ಉದ್ಘಾಟಿಸಿದೆ. ಇದು ಭಾರತದಲ್ಲಿ ಖಗೋಳ ಸಂಶೋಧನೆಯ ಪ್ರಗತಿಯಲ್ಲಿ ಪ್ರಮುಖ ಮೈಲಿಗಲ್ಲನ್ನು ಗುರುತಿಸುತ್ತದೆ. ಇದು ದೇಶದ 6ನೇ ಖಗೋಳ ವೀಕ್ಷಣಾಲಯವಾಗಿದ್ದು ಲಡಾಖ್, ನೈನಿತಾಲ್, ಮೌಂಟ್ ಅಬು, ಗಿರ್ಬಾನಿ ಹಿಲ್ಸ್ ಇದು ಪುಣೆಯಲ್ಲಿದೆ, ಕವಲೂರು ಇದು ತಮಿಳುನಾಡಿನಲ್ಲಿದೆ ಮುಂತಾದ ಸ್ಥಳಗಳಲ್ಲಿರುವಂತಹ ವೀಕ್ಷಣಾಲಯಗಳ ಪಟ್ಟಿಗೆ ಇದು 6ನೇದಾಗಿ ಸೇರ್ತಾ ಇದೆ. ಗಾರ್ಪಂಚ್ ಕೋಟ್ ಹಿಲ್ಸ್ನಲ್ಲಿ ಸ್ಥಾಪಿಸಲಾಗಿರುವಂತಹ ವೀಕ್ಷಣಾಲಯಕ್ಕೆ ಭೌತಶಾಸ್ತ್ರಜ್ಞ ಮತ್ತು ವಿಜ್ಞಾನಿ ಸತ್ಯೇಂದ್ರನಾಥ್ ಬೋಸ್ ಅವರ ಹೆಸರನ್ನ ಇಡಲಾಗುವುದು. ಕ್ವಾಂಟಮ್ ಮೆಕ್ಯಾನಿಕ್ಸ್ ಕ್ಷೇತ್ರದಲ್ಲಿನ ಅವರ ಕೆಲಸಕ್ಕಾಗಿ, ಅಂದರೆ ಸತ್ಯೇಂದ್ರನಾಥ್ ಬೋಸ್ ಅವರ ಕೆಲಸಕ್ಕಾಗಿ ಮತ್ತು ಬೋಸ್ ಐನ್ಸ್ಟೈನ್ ಅಂಕಿ ಅಂಶಗಳನ್ನು ಅಭಿವೃದ್ಧಿಪಡಿಸುವಲ್ಲಿ ಆಲ್ಬರ್ಟ್ ಐನ್ಸ್ಟೈನ್ ಅವರ ಸಹಯೋಗಕ್ಕಾಗಿ ಬೋಸ್ ಹೆಚ್ಚು ಹೆಸರುವಾಸಿಯಾಗಿದ್ದಾರೆ. ಮೂಲಭೂತ ವಿಜ್ಞಾನ ಸಂಶೋಧನೆ ಮತ್ತು ಅಭಿವೃದ್ಧಿಯನ್ನು ಉತ್ತೇಜಿಸಲು ಮೀಸಲಾಗಿರುವಂತಹ ಭಾರತದ ಪ್ರಮುಖ ವೈಜ್ಞಾನಿಕ ಸಂಶೋಧನಾ ಸಂಸ್ಥೆಯಾಗಿರುವಂತಹ Satyendranath Bose National Centre for Basic Sciences ಅಥವಾ SNBNCBS ಮೂಲಕ ವೀಕ್ಷಣಾಲಯವನ್ನು ಸ್ಥಾಪಿಸಲಾಗಿದೆ. ಸತ್ಯೇಂದ್ರನಾಥ್ ಬೋಸ್ ರಾಷ್ಟ್ರೀಯ ಮೂಲ ವಿಜ್ಞಾನ ಕೇಂದ್ರವು ಪುರುಲಿಯಾದಲ್ಲಿರುವಂತಹ ಸಿಧು ಕಾನು ಬಿರ್ಸಾ ವಿಶ್ವವಿದ್ಯಾಲಯದೊಂದಿಗೆ ತಿಳುವಳಿಕಾ ಒಪ್ಪಂದವನ್ನು ಮಾಡಿಕೊಂಡಿದೆ.
ಈ ಪಾಲುದಾರಿಕೆಯು ವೀಕ್ಷಣಾಲಯವನ್ನು ನಿರ್ವಹಿಸುವ ಮತ್ತು ವೈಜ್ಞಾನಿಕ ಸಂಪನ್ಮೂಲಗಳ ಹಂಚಿಕೆಯನ್ನು ಸುಲಭಗೊಳಿಸುವ ಗುರಿಯನ್ನು ಹೊಂದಿದೆ. ಈ ವೀಕ್ಷಣಾಲಯದ ನಿರ್ಮಾಣವು 2012ರಲ್ಲಿ ಪ್ರಾರಂಭವಾಯಿತು ಮತ್ತು ಇದನ್ನು 4.9 ಎಕರೆ ಪ್ರದೇಶದಲ್ಲಿ ವಿಸ್ತಾರವಾದ ಪ್ರದೇಶದಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ಈ ವೀಕ್ಷಣಾಲಯವು ಸಮುದ್ರ ಮಟ್ಟದಿಂದ 600 ಮೀಟರ್ಗಳಷ್ಟು ಎತ್ತರದಲ್ಲಿದೆ. ಇದು ಈ ರೇಖಾಂಶದ ಉದ್ದಕ್ಕೂ ಇರಿಸಲಾಗಿರುವಂತಹ ವಿಶ್ವದ ಕೆಲವೇ ವೀಕ್ಷಣಾಲಯಗಳಲ್ಲಿ ಒಂದಾಗಿದೆ. ಈ ಆಯಕಟ್ಟಿನ ಸ್ಥಳವು ಮಹತ್ವದಾಗಿದೆ, ಏಕೆಂದರೆ 86 ಡಿಗ್ರಿ ಪೂರ್ವ ರೇಖಾಂಶದ ಉದ್ದಕ್ಕೂ ಕೆಲವೇ ಕೆಲವು ವೀಕ್ಷಣಾಲಯಗಳಲ್ಲಿ ಇದು ಒಂದಾಗಿದೆ. ಇದು ಉತ್ತರದಲ್ಲಿ ಆರ್ಕ್ಟಿಕ್ ಮಹಾಸಾಗರದಿಂದ ದಕ್ಷಿಣದ ಅಂಟಾರ್ಟಿಕಾವರೆಗೆ ವ್ಯಾಪಿಸಿದೆ. ಈ ವೀಕ್ಷಣಾಲಯವು ಈ ಪ್ರದೇಶದಲ್ಲಿ ಖಗೋಳ ಸಂಶೋಧನೆಯಲ್ಲಿ ನಿರ್ಣಾಯಕ ಅಂತರವನ್ನು ತುಂಬುವಂತಹ ನಿರೀಕ್ಷೆ ಇದೆ. ಗಾರ್ಪಂಚ್ ಕೋಟ್ ಬೆಟ್ಟಗಳು ಮಾಲಿನ್ಯರಹಿತ ಪ್ರದೇಶವಾಗಿದ್ದು, ಇದು ನಗರ ದೀಪಗಳಿಂದ ದೂರವಿದ್ದು ಖಗೋಳ ವೀಕ್ಷಣೆಗೆ ಸೂಕ್ತವಾದ ವಾತಾವರಣವನ್ನು ಒದಗಿಸುತ್ತದೆ. ಸತ್ಯೇಂದ್ರನಾಥ್ ಬೋಸ್ ರಾಷ್ಟ್ರೀಯ ಮೂಲ ವಿಜ್ಞಾನ ಕೇಂದ್ರದ ಬಗ್ಗೆ ನೋಡೋದಾದ್ರೆ, ಸತ್ಯೇಂದ್ರನಾಥ್ ಬೋಸ್ ರಾಷ್ಟ್ರೀಯ ಮೂಲ ವಿಜ್ಞಾನ ಕೇಂದ್ರವನ್ನ ಭಾರತ ಸರ್ಕಾರದ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯು 1986ರಲ್ಲಿ ಸ್ಥಾಪಿಸಿದೆ. ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ ನೆಲೆಗೊಂಡಿರುವಂತಹ ಈ ಕೇಂದ್ರವು ಮೂಲ ವಿಜ್ಞಾನಗಳಲ್ಲಿ ಸಂಶೋಧನೆ ಮತ್ತು ಅಭಿವೃದ್ಧಿಯ ಮೇಲೆ ಕೇಂದ್ರೀಕರಿಸಿರುವಂತಹ ಒಂದು ಪ್ರಮುಖ ಸಂಸ್ಥೆಯಾಗಿದೆ. ಇದು ಈ ಕ್ಷೇತ್ರಕ್ಕೆ ಗಮನಾರ್ಹ ಕೊಡುಗೆಗಳನ್ನು ನೀಡಿದೆ ಮತ್ತು ಪುರುಲಿಯಾದಲ್ಲಿ ಹೊಸ ವೀಕ್ಷಣಾಲಯದ ಸ್ಥಾಪನೆಯಲ್ಲಿ ಒಂದು ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದೆ. ವಿಶ್ವದ ಏಳನೇ ಅತಿದೊಡ್ಡ ಕಾಫಿ ಉತ್ಪಾದಕ ದೇಶ ಯಾವುದು? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 3, ಭಾರತ. ಭಾರತವು ವಿಶ್ವದ ಏಳನೇ ಅತಿದೊಡ್ಡ ಕಾಫಿ ಉತ್ಪಾದಕರ ಸ್ಥಾನಕ್ಕೆ ಏರಿದೆ. ಕಾಫಿ ರಫ್ತು 2023-24ರ ಆರ್ಥಿಕ ವರ್ಷದಲ್ಲಿ 1.29 ಶತಕೋಟಿಗೆ ತಲುಪಿದೆ. 2020-21ರಲ್ಲಿ 719 ಮಿಲಿಯನ್ನಿಂದ ಸುಮಾರು ಡಬಲ್ ಆಗಿದೆ. 1000 ಅಂದರೆ 1600ನೇ ದಶಕದಲ್ಲಿ ಸೂಫಿ ಸಂತ ಬಾಬಾ ಬುಡನ್ 7 ಮೋಕಾ ಬೀಜಗಳನ್ನು ತಂದು ಕರ್ನಾಟಕದ ಬೆಟ್ಟಗಳಿಗೆ ತಂದು ಭಾರತಕ್ಕೆ ಕಾಫಿಯ ಪರಿಚಯವನ್ನು ಮಾಡಿಕೊಟ್ರು. ಭಾರತದ ಕಾಫಿ ಉತ್ಪಾದನೆಯು ಪ್ರಧಾನವಾಗಿ ಅರೇಬಿಕಾ ಮತ್ತು ರೋಬಸ್ಟಾ ತಳಿಗಳನ್ನು ಒಳಗೊಂಡಿರುತ್ತದೆ. ಈ ಪ್ರಭೇದಗಳನ್ನು ಒಳಗೊಂಡಿರುವಂತಹ ಉತ್ಪಾದನೆಯು ಸರಿಸುಮಾರು ನಾಲ್ಕನೇ ಭಾಗದಷ್ಟು ಒಳಗೊಂಡಿದೆ. ಜನವರಿ 2025ರ ಮೊದಲಾರ್ಧದಲ್ಲಿ 9300 ಟನ್ಗಳಿಗಿಂತ ಹೆಚ್ಚು ಕಾಫಿಯನ್ನು ರಫ್ತು ಮಾಡಲಾಗಿದೆ. ಇಟಲಿ, ಬೆಲ್ಜಿಯಂ ಮತ್ತು ರಷ್ಯಾ ದೇಶಗಳು ಅಗ್ರ ಖರೀದಿದಾರರಾಗಿದ್ದಾರೆ. ಭಾರತದ ಕಾಫಿಯನ್ನ ಪ್ರಾಥಮಿಕವಾಗಿ ಪರಿಸರದ ಶ್ರೀಮಂತ ಪಶ್ಚಿಮ ಮತ್ತು ಪೂರ್ವ ಘಟ್ಟಗಳಲ್ಲಿ ಬೆಳೆಯಲಾಗುತ್ತೆ. ಅವುಗಳ ಜೈವಿಕ ವೈವಿಧ್ಯತೆಗೆ ಹೆಸರುವಾಸಿಯಾಗಿವೆ. ಕರ್ನಾಟಕವು ಕಾಫಿ ಉತ್ಪಾದನೆಯಲ್ಲಿ ಮುಂಚೂಣಿಯಲ್ಲಿದೆ. 2022-23ರಲ್ಲಿ 2,48,000 ಮೆಟ್ರಿಕ್ ಟನ್ಗಳಷ್ಟು ಕರ್ನಾಟಕ ಕೊಡುಗೆ ನೀಡಿದೆ. ನಂತರದಲ್ಲಿ ಕೇರಳ ಮತ್ತು ತಮಿಳುನಾಡು ರಾಜ್ಯಗಳಿವೆ. ಈ ಪ್ರದೇಶಗಳು ನೆರಳಿನ ತೋಟಗಳಿಗೆ ನೆಲೆಯಾಗಿದೆ.
ಇದು ಕಾಫಿ ಉದ್ಯಮವನ್ನು ಬೆಂಬಲಿಸುವುದು ಮಾತ್ರವಲ್ಲದೆ ನೈಸರ್ಗಿಕ ಪರಿಸರವನ್ನು ಸಂರಕ್ಷಣೆ ಮಾಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಕಾಫಿ ಉತ್ಪಾದನೆಯನ್ನು ಹೆಚ್ಚಿಸಲು ಮತ್ತು ಬೆಳೆಯುತ್ತಿರುವಂತಹ ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಬೇಡಿಕೆಯನ್ನು ಪೂರೈಸಲು ಕಾಫಿ ಬೋರ್ಡ್ ಆಫ್ ಇಂಡಿಯಾ ಹಲವಾರು ಪ್ರಮುಖ ಉಪಕ್ರಮಗಳನ್ನು ಪ್ರಾರಂಭಿಸಿದೆ. ಇಂಟಿಗ್ರೇಟೆಡ್ ಕಾಫಿ ಡೆವಲಪ್ಮೆಂಟ್ ಪ್ರಾಜೆಕ್ಟ್ ಅಥವಾ ICDP ಮೂಲಕ ಇಳುವರಿಯನ್ನು ಸುಧಾರಿಸುವುದು, ಸಾಂಪ್ರದಾಯಿಕವಲ್ಲದ ಪ್ರದೇಶಗಳಲ್ಲಿ ಕೃಷಿಯನ್ನು ವಿಸ್ತರಿಸುವುದು ಮತ್ತು ಕಾಫಿ ಕೃಷಿಯ ಸುಸ್ಥಿರತೆಯನ್ನು ಖಾತ್ರಿಪಡಿಸಲಿದೆ. ಮುಂದೆ ನೋಡಿ, ವಿಶ್ವದ ಅತಿದೊಡ್ಡ ಕಾಫಿ ಉತ್ಪಾದಕ ರಾಷ್ಟ್ರಗಳ್ಯಾವುದು? ಮೊದಲನೇದಾಗಿ ಬ್ರೆಜಿಲ್. ಇದು ಅತಿದೊಡ್ಡ ಕಾಫಿ ಉತ್ಪಾದಕ ರಾಷ್ಟ್ರ. ಜಾಗತಿಕ ಕಾಫಿ ಪೂರೈಕೆಯಲ್ಲಿ ಸುಮಾರು 37ರಷ್ಟು ಪಾಲನ್ನು ಹೊಂದಿದೆ. ಎರಡನೇದಾಗಿ ವಿಯೆಟ್ನಾಂ, ಮೂರನೇದಾಗಿ ಕೊಲಂಬಿಯಾ, ನಾಲ್ಕನೇದಾಗಿ ಇಂಡೋನೇಷ್ಯಾ, ಐದನೇದಾಗಿ ಹೊಂಡುರಾಸ್, ಆರನೇದಾಗಿ ಮೆಕ್ಸಿಕೋ ಮತ್ತು ಏಳನೇದಾಗಿ ಭಾರತ ಸೇರಿಕೊಂಡಿದೆ. ಭಾರತದಲ್ಲಿ ಅರೇಬಿಕಾ ಮತ್ತು ರೋಬಸ್ಟಾ ಬೀನ್ಸ್ ಎರಡನ್ನ ಬೆಳೆಯಲಾಗುತ್ತದೆ. ಮುಂದಿನ ಪ್ರಶ್ನೆ ಗಮನಿಸಿ. ವ್ಯಾಪಾರ ದಾಖಲೆ ನಿರ್ವಹಣೆಗಾಗಿ ಪ್ರಾರಂಭಿಸಲಾಗಿರುವಂತಹ ಹೊಸ ಡಿಜಿಟಲ್ ಪ್ಲಾಟ್ಫಾರ್ಮ್ನ ಹೆಸರೇನು? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 1 MTT locker. DG ಲಾಕರ್ನ ಯಶಸ್ಸಿನ ನಂತರ ಕೇಂದ್ರ ಸರ್ಕಾರವು MTT locker ಎಂಬ ಹೊಸ ಡಿಜಿಟಲ್ ವೇದಿಕೆಯನ್ನು ಅನಾವರಣಗೊಳಿಸಿದೆ. ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯದ ಅಡಿಯಲ್ಲಿರುವಂತಹ ರಾಷ್ಟ್ರೀಯ ಇ ಆಡಳಿತ ವಿಭಾಗವು ಅಭಿವೃದ್ಧಿಪಡಿಸಿರುವಂತಹ MTT locker ಉಪಕ್ರಮವನ್ನು ವ್ಯವಹಾರ ಮತ್ತು ಸಾಂಸ್ಥಿಕ ದಾಖಲೆಗಳ ನಿರ್ವಹಣೆ ಮತ್ತು ಪರಿಶೀಲನೆಯನ್ನು ಸುವ್ಯವಸ್ಥಿತಗೊಳಿಸಲು ವಿನ್ಯಾಸಗೊಳಿಸಲಾಗಿದೆ. ಹೆಚ್ಚು ಪರಿಣಾಮಕಾರಿ ಮತ್ತು ಸುರಕ್ಷಿತ ಡಿಜಿಟಲ್ ಆಡಳಿತ ವ್ಯವಸ್ಥೆಯನ್ನು ಇದು ಖಾತ್ರಿಪಡಿಸುತ್ತದೆ. MTT locker ಎಂಬುದು ಸುರಕ್ಷಿತ ಕ್ಲೌಡ್ ಆಧಾರಿತ ವೇದಿಕೆಯಾಗಿದ್ದು, ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯದ ಅಡಿಯಲ್ಲಿ ರಾಷ್ಟ್ರೀಯ ಇ ಆಡಳಿತ ವಿಭಾಗ ಇದನ್ನು ಅಭಿವೃದ್ಧಿಪಡಿಸಿದೆ. ಇದು ವ್ಯಾಪಕ ಶ್ರೇಣಿಯ ಘಟಕಗಳನ್ನು ಪೂರೈಸುತ್ತದೆ. ಅವುಗಳು ಯಾವುದಂದರೆ ನಿಗಮಗಳು, ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳು, ಟ್ರಸ್ಟ್ಗಳು, ಸ್ಟಾರ್ಟ್ಅಪ್ಗಳು ಮತ್ತು ಸಮಾಜಗಳು. ಈ ವೇದಿಕೆಯು ಡಾಕ್ಯುಮೆಂಟ್ ನಿರ್ವಹಣೆ, ಪರಿಶೀಲನೆ ಮತ್ತು ಸುರಕ್ಷಿತ ಮಾಹಿತಿ ಹಂಚಿಕೆಯನ್ನು ಸರಳಗೊಳಿಸಲು ಸುಧಾರಿತ ತಂತ್ರಜ್ಞಾನವನ್ನು ಬಳಸಿಕೊಳ್ಳುತ್ತದೆ. MTT locker ಭಾರತದ ಡಿಜಿಟಲ್ ಪಬ್ಲಿಕ್ ಇನ್ಫ್ರಾಸ್ಟ್ರಕ್ಚರ್ನ ಒಂದು ಭಾಗವಾಗಿದೆ ಮತ್ತು ಕೇಂದ್ರ ಬಜೆಟ್ 2024-25ಕ್ಕೆ ಇದರ ಗುರಿಗಳಿಗೆ ಹೊಂದಿಕೆಯಾಗುತ್ತೆ. ಇದು ಡಿಜಿಟಲ್ ಆಡಳಿತವನ್ನು ಸುಧಾರಿಸಲು ಮತ್ತು ವ್ಯವಹಾರವನ್ನು ಸುಲಭಗೊಳಿಸಲು ಒತ್ತು ನೀಡುತ್ತದೆ. ಸುಧಾರಿತ ತಂತ್ರಜ್ಞಾನವನ್ನು ಬಳಸಿಕೊಳ್ಳುವ ಮೂಲಕ ಈ ವೇದಿಕೆಯು ಆಡಳಿತಾತ್ಮಕ ಕಾರ್ಯಗಳನ್ನು ಗಣನೀಯವಾಗಿ ಕಡಿಮೆ ಮಾಡುತ್ತೆ, ಸಂಸ್ಕರಣೆಯ ಸಮಯವನ್ನು ಕಡಿಮೆ ಮಾಡುತ್ತದೆ ಮತ್ತು ವ್ಯವಹಾರಗಳಿಗೆ ಕಾರ್ಯಾಚರಣೆಯ ದಕ್ಷತೆಯನ್ನು ಹೆಚ್ಚು ಮಾಡುತ್ತದೆ. MTT ಲಾಕರ್ನ ಪ್ರಮುಖ ಲಕ್ಷಣಗಳೇನು? ಮೊದಲನೇ ಲಕ್ಷಣ, ಸರ್ಕಾರಿ ವ್ಯವಸ್ಥೆಗಳೊಂದಿಗೆ ಏಕೀಕರಣ ಮಾಡುವುದು. MTT locker ವಿವಿಧ ಸರ್ಕಾರಿ ಮತ್ತು ನಿಯಂತ್ರಕ ಡೇಟಾಬೇಸ್ಗಳೊಂದಿಗೆ ಸಂಯೋಜನೆ ಮಾಡುತ್ತೆ. ಅವುಗಳೆಂದರೆ ಕಾರ್ಪೊರೇಟ್ ವ್ಯವಹಾರಗಳ ಸಚಿವಾಲಯ, ಸರಕು ಮತ್ತು ಸೇವಾ ತೆರಿಗೆ ಜಾಲ, Directorate General of Foreign Trade. ಎರಡನೇ ಲಕ್ಷಣ, ಸಮ್ಮತಿ ಆಧಾರಿತ ಮಾಹಿತಿ ಹಂಚಿಕೆ. ಅಂದ್ರೆ ಈ ಪ್ಲಾಟ್ಫಾರ್ಮ್ ಸಮ್ಮತಿ ಆಧಾರಿತ ಕಾರ್ಯವಿಧಾನವನ್ನ ಸಂಯೋಜನೆ ಮಾಡುತ್ತೆ. ಅದು ಘಟಕಗಳನ್ನು ಸಂಬಂಧಿತ ಮಧ್ಯಸ್ಥಗಾರರೊಂದಿಗೆ ಸುರಕ್ಷಿತವಾಗಿ ಮಾಹಿತಿಯನ್ನು ಹಂಚಿಕೊಳ್ಳಲು, ಗೌಪ್ಯತೆ ಮತ್ತು ಪಾರದರ್ಶಕತೆಯನ್ನು ಕಾಪಾಡಿಕೊಳ್ಳಲು ಅನುಮತಿಸುತ್ತದೆ. ಮೂರನೇ ಲಕ್ಷಣ, ಆಧಾರ್ ದೃಢೀಕೃತ ಪಾತ್ರ ಆಧಾರಿತ ಪ್ರವೇಶ. ಆಧಾರ್ ದೃಢೀಕರಣದೊಂದಿಗೆ ಬಳಕೆದಾರರು ಪಾತ್ರ ಆಧಾರಿತ ಪ್ರವೇಶ ಹಂತಗಳನ್ನು ವ್ಯಾಖ್ಯಾನಿಸಬಹುದು. ಅಧಿಕೃತ ಸಿಬ್ಬಂದಿ ಮಾತ್ರ ನಿರ್ದಿಷ್ಟ ದಾಖಲೆಗಳನ್ನು ಪ್ರವೇಶಿಸಬಹುದು ಅಂತ ಖಾತ್ರಿಪಡಿಸಬಹುದಾಗಿದೆ. ನಾಲ್ಕನೇ ಲಕ್ಷಣ, ಕಾನೂನುಬದ್ಧವಾಗಿ ಮಾನ್ಯವಾದ ಡಿಜಿಟಲ್ ಸಹಿಗಳು. MTT ಲಾಕರ್ಗೆ ಅಪ್ಲೋಡ್ ಮಾಡಲಾಗಿರುವಂತಹ ಡಾಕ್ಯುಮೆಂಟ್ಗಳು ಕಾನೂನುಬದ್ಧವಾಗಿ ಮಾನ್ಯವಾಗಿರುವಂತಹ ಡಿಜಿಟಲ್ ಸಹಿಗಳೊಂದಿಗೆ ಸಜ್ಜುಗೊಂಡಿವೆ. ಅವುಗಳನ್ನು ನಿಯಂತ್ರಕ ಮಾನದಂಡಗಳಿಗೆ ಅನುಗುಣವಾಗಿ ಮಾಡುತ್ತೆ ಮತ್ತು ದೃಢೀಕರಣವನ್ನು ಖಾತ್ರಿಪಡಿಸುತ್ತದೆ. ಐದನೇ ಲಕ್ಷಣ, ಸುರಕ್ಷಿತ ಡೇಟಾ ಸಂಗ್ರಹಣೆ. MTT locker ಡಾಕ್ಯುಮೆಂಟ್ಗಳ ಸುರಕ್ಷಿತ ಸಂರಕ್ಷಣೆಗಾಗಿ, ನಿರ್ವಹಣೆಗಾಗಿ 10 GB encrypt ಮಾಡಲಾಗಿರುವಂತಹ ಕ್ಲೌಡ್ ಸಂಗ್ರಹಣೆಯನ್ನು ಒದಗಿಸುತ್ತದೆ. ಅನಧಿಕೃತ ಪ್ರವೇಶದಿಂದ ಸೂಕ್ಷ್ಮ ಮಾಹಿತಿಯನ್ನು ರಕ್ಷಣೆ ಮಾಡುತ್ತದೆ. ಮುಂದಿನ ಪ್ರಶ್ನೆ ಗಮನಿಸಿ. ವಿಶ್ವದ ಅತಿ ಉದ್ದದ ಎಕ್ಸ್ಪ್ರೆಸ್ ವೇ ಸುರಂಗವಾಗಿರುವಂತಹ ಟಿಯಾನ್ ಶಾನ್ ಶಂಗ್ಲಿ ಸುರಂಗವನ್ನ ಪೂರ್ಣಗೊಳಿಸಿರುವಂತಹ ದೇಶ ಯಾವುದು? ಆಯ್ಕೆಗಳನ್ನು ಗಮನಿಸಿ. ಇದರ ಉತ್ತರ ಆಪ್ಷನ್ 1, ಚೀನಾ ದೇಶ. ಚೀನಾ ದೇಶವು 22.13 ಕಿಲೋಮೀಟರ್ಗಳ ವಿಶ್ವದ ಅತಿ ಉದ್ದದ ಎಕ್ಸ್ಪ್ರೆಸ್ ವೇ ಸುರಂಗವಾಗಿರುವಂತಹ ಟಿಯಾನ್ ಶಾನ್ ಶಂಗ್ಲಿ ಸುರಂಗವನ್ನ ಪೂರ್ಣಗೊಳಿಸಿದೆ. ಉರುಮ್ಕಿ ಯುಲಿ ಎಕ್ಸ್ಪ್ರೆಸ್ ವೇ ಭಾಗವಾಗಿರುವಂತಹ ಈ ಯೋಜನೆಯು ಟಿಯಾನ್ ಶಾನ್ ಪರ್ವತಗಳ ಮೂಲಕ ಪ್ರಯಾಣದ ಸಮಯವನ್ನ ಗಮನಾರ್ಹವಾಗಿ ಕಡಿಮೆ ಮಾಡುತ್ತೆ. ಇದು ಉತ್ತರ ಕ್ಸಿನ್ಜಿಯಾಂಗ್ನಲ್ಲಿರುವಂತಹ ಉರುಮ್ಕಿಯನ್ನ ದಕ್ಷಿಣದ ಯುಲಿ ಕೌಂಟಿಗೆ ಸಂಪರ್ಕ ಮಾಡುತ್ತೆ. ಇದು ಟಿಯಾನ್ ಶಾನ್ ಪರ್ವತಗಳ ಮೂಲಕ ಪ್ರಯಾಣದ ಸಮಯವನ್ನು ಸುಮಾರು 3 ಗಂಟೆಗಳಿಂದ 20 ನಿಮಿಷಗಳವರೆಗೆ ರೆಡ್ಯೂಸ್ ಮಾಡುತ್ತೆ. ಈ ಮೂಲಸೌಕರ್ಯ ಅಭಿವೃದ್ಧಿಯು ಆರ್ಥಿಕ ಬೆಳವಣಿಗೆ ಮತ್ತು ಪ್ರಾದೇಶಿಕ ಏಕೀಕರಣವನ್ನ ಅಲ್ಲಿ ಸುಗಮಗೊಳಿಸುತ್ತೆ. ಹೆಚ್ಚುವರಿಯಾಗಿ ಇದು ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಅಥವಾ BRI ಅಡಿಯಲ್ಲಿ ಚೀನಾದ ವಿಶಾಲ ಉದ್ದೇಶಗಳೊಂದಿಗೆ ಹೊಂದಿಕೆಯಾಗುತ್ತೆ. ವ್ಯಾಪಾರ ಮಾರ್ಗಗಳನ್ನು ಹೆಚ್ಚಿಸಲು ಮತ್ತು ನೆರೆಯ ಪ್ರದೇಶಗಳೊಂದಿಗೆ ಸಂಬಂಧಗಳನ್ನು ಬಲಪಡಿಸುವಂತಹ ಗುರಿಯನ್ನ ಇದು ಹೊಂದಿದೆ. 2013ರಲ್ಲಿ ಪ್ರಾರಂಭವಾಗಿರುವಂತಹ ಚೀನಾದ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಜಾಗತಿಕ ಮೂಲಸೌಕರ್ಯ ಅಭಿವೃದ್ಧಿ ಕಾರ್ಯತಂತ್ರವಾಗಿದ್ದು, ಏಷ್ಯಾ, ಯುರೋಪ್ ಮತ್ತು ಆಫ್ರಿಕಾದಾದ್ಯಂತ ಸಂಪರ್ಕವನ್ನು ಹೆಚ್ಚಿಸುವ ಮತ್ತು ಆರ್ಥಿಕ ಸಹಕಾರವನ್ನು ಉತ್ತೇಜಿಸುವಂತಹ ಗುರಿಯನ್ನು ಹೊಂದಿದೆ. BRI ಚೌಕಟ್ಟಿನ ಅಡಿಯಲ್ಲಿ 140ಕ್ಕೂ ಹೆಚ್ಚು ದೇಶಗಳು ಮತ್ತು ಅಂತಾರಾಷ್ಟ್ರೀಯ ಸಂಸ್ಥೆಗಳು ಚೀನಾದೊಂದಿಗೆ ಸಹಿ ಹಾಕಿವೆ. ಸುದ್ದಿಯಲ್ಲಿರುವಂತಹ ಬಂಕಾಪುರ ತೋಳಗಳ ಧಾಮ ಯಾವ ಜಿಲ್ಲೆಯಲ್ಲಿದೆ? ಆಯ್ಕೆಗಳನ್ನು ಗಮನಿಸಿ.
ಉತ್ತರ ಆಪ್ಷನ್ 3 ಕೊಪ್ಪಳ. ಕೊಪ್ಪಳ ಜಿಲ್ಲೆಯ ಕನಕಗಿರಿ ತಾಲೂಕಿನ ಬಂಕಾಪುರದ ನಿಯೋಜಿತ ತೋಳಧಾಮದಲ್ಲಿ ಒಂದು ಹೆಣ್ಣು ತೋಳು 8 ಮರಿಗಳಿಗೆ ಜನ್ಮ ನೀಡಿದೆ. ಅರಣ್ಯ ಇಲಾಖೆಯ ಕ್ಯಾಮೆರಾಗಳು ಈ ಮರಿಗಳು ಓಡಾಡುತ್ತಿರುವಂತಹ ದೃಶ್ಯಗಳನ್ನು ಸೆರೆ ಹಿಡಿದಿವೆ. ಗಂಗಾವತಿ ಪ್ರಾದೇಶಿಕ ವಲಯದ ವ್ಯಾಪ್ತಿಯಲ್ಲಿರುವಂತಹ ಈ ತೋಳಧಾಮ ಸುಮಾರು 332 ಹೆಕ್ಟೇರ್ ವಿಸ್ತಾರವನ್ನು ಹೊಂದಿದ್ದು, ಕುರುಚಲು ಅರಣ್ಯ ಮತ್ತು ಸ್ವಾಭಾವಿಕ ಗುಹೆಗಳಿಂದ ಕೂಡಿದೆ. ಇದು ತೋಳ, ಚಿರತೆ, ನವಿಲು, ಕತ್ತೆ ಕಿರುಬ, ನರಿ, ಮೊಲ ಮತ್ತು ಮುಳ್ಳು ಹಂದಿ ಸೇರಿದಂತೆ ಹಲವು ವನ್ಯಜೀವಿಗಳ ಒಂದು ಆಶ್ರಯ ಸ್ಥಾನವಾಗಿದೆ. ಬಂಕಾಪುರ ತೋಳಧಾಮವು ಕರ್ನಾಟಕದ ಮೊದಲ ಮತ್ತು ಏಕೈಕ ತೋಳ ವನ್ಯಜೀವಿ ಧಾಮವಾಗಿದೆ. 2025ರ ಅಂತಾರಾಷ್ಟ್ರೀಯ ಸಾವಯವ ಮತ್ತು ಸಿರಿಧಾನ್ಯ ವಾಣಿಜ್ಯ ಮೇಳ ಎಲ್ಲಿ ನಡೆಯುತ್ತೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 1 ಬೆಂಗಳೂರಿನಲ್ಲಿ. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಜನವರಿ 23ರಿಂದ 25ರವರೆಗೆ ನಡೆಯಲಿರುವಂತಹ ಅಂತಾರಾಷ್ಟ್ರೀಯ ಸಾವಯವ ಮತ್ತು ಸಿರಿಧಾನ್ಯ ವಾಣಿಜ್ಯ ಮೇಳ 2025ಕ್ಕೆ ಕರ್ನಾಟಕದ ಕೃಷಿ ಸಚಿವರು ಎನ್ ಚಲುವರಾಯ ಸ್ವಾಮಿ ಚಾಲನೆ ನೀಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಮೇಳವನ್ನ ಉದ್ಘಾಟಿಸಲಿದ್ದಾರೆ. ಈ 3 ದಿನಗಳ ಮೇಳದಲ್ಲಿ 300ಕ್ಕೂ ಹೆಚ್ಚು ಮಳಿಗೆಗಳು ತೆರೆಯಲಾಗಿದ್ದು, ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ಮಟ್ಟದ ತಜ್ಞರು ಸಿರಿಧಾನ್ಯ ಮತ್ತು ಸಾವಯವ ಕೃಷಿಯ ಕುರಿತು ಮಾಹಿತಿ ಹಂಚಿಕೊಳ್ಳಿದ್ದಾರೆ. ಸಾವಯವ ಕೃಷಿಕರು, ರೈತ ಗುಂಪುಗಳು, ಕಂಪನಿಗಳು ಮತ್ತು ಸರ್ಕಾರಿ ಸಂಸ್ಥೆಗಳನ್ನು ಒಂದುಗೂಡಿಸುವ ಈ ಮೇಳ ಹೊಸ ಅವಕಾಶಗಳನ್ನು ಅನ್ವೇಷಿಸಲು ಮತ್ತು ಮಾರುಕಟ್ಟೆ ಸಂಪರ್ಕಗಳನ್ನು ಬಲಪಡಿಸಲು ಉತ್ತಮ ವೇದಿಕೆಯಾಗಲಿದೆ. ಸಾವಯವ ಆಹಾರ ಮತ್ತು ಸಿರಿಧಾನ್ಯಗಳ ಪ್ರೋತ್ಸಾಹಕ್ಕಾಗಿ ಬೆಂಗಳೂರಿನ ಹೆಬ್ಬಾಳದಲ್ಲಿ 20 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಾವಯವ ಮತ್ತು ಸಿರಿಧಾನ್ಯ ಹಬ್ ನಿರ್ಮಾಣಕ್ಕೆ ಮುಖ್ಯಮಂತ್ರಿಯವರು ಶಂಕುಸ್ಥಾಪನೆ ನೆರವೇರಿಸಲಿದ್ದಾರೆ. ಗ್ರಾಮ ಪಂಚಾಯಿತಿಯ ಗ್ರಂಥಾಲಯಗಳನ್ನು ಏನೆಂದು ನಾಮಕರಣ ಮಾಡಲಾಗಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 1 ಅರಿವು ಕೇಂದ್ರಗಳು. 2019ರಿಂದ ಗ್ರಾಮ ಪಂಚಾಯಿತಿಯ ಗ್ರಂಥಾಲಯಗಳನ್ನು ಅರಿವು ಕೇಂದ್ರಗಳು ಅಂತ ಮರುನಾಮಕರಣ ಮಾಡಲಾಗಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಈ ಅರಿವು ಕೇಂದ್ರವನ್ನು ಸ್ಥಾಪಿಸಲಾಗುವುದು. ಇಲ್ಲಿ ಎಲ್ಲ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಆನ್ಲೈನ್ ಮತ್ತು ಆಫ್ಲೈನ್ ಸಾಮಗ್ರಿಗಳು ಲಭ್ಯ ಆಗುವಂತೆ ಮಾಡಲಾಗುವುದು. ಗ್ರಾಮೀಣ ಪ್ರದೇಶಗಳಿಗೆ ಸಂಬಂಧಿಸಿರುವಂತಹ ವಿವಿಧ ಸಮಸ್ಯೆಗಳನ್ನು ಪರಿಹರಿಸಲು ಪಂಚಮಿತ್ರ ಎಂಬ ಮೀಸಲಾಗಿರುವಂತಹ ಕಾಲ್ ಸೆಂಟರ್ ಅನ್ನು ಕೂಡ ಸ್ಥಾಪಿಸಲಾಗುವುದು. ಇತ್ತೀಚೆಗೆ ರಾಜ್ಯದ ಆಯ್ದ 10 ಗ್ರಾಮ ಪಂಚಾಯಿತಿ ಅರಿವು ಕೇಂದ್ರಗಳಲ್ಲಿ ಬ್ರಿಟಿಷ್ ಕೌನ್ಸಿಲ್ ಕಾರ್ನರ್ ಸ್ಥಾಪನೆಗೆ ಗ್ರಾಮೀಣಾಭಿವೃದ್ಧಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಚಾಲನೆ ನೀಡಿದ್ದಾರೆ. ಹೀಗಾಗಿ ಇದು ಕರೆಂಟ್ ಅಫೇರ್ಸ್ ಅಲ್ಲಿದೆ. ಆಮೇಲೆ ಶೈಕ್ಷಣಿಕ ಅವಕಾಶಗಳು ಮತ್ತು ಸಾಂಸ್ಕೃತಿಕ ಸಂಬಂಧಗಳಿಗಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ಯುನೈಟೆಡ್ ಕಿಂಗ್ಡಮ್ನ ಅಂತಾರಾಷ್ಟ್ರೀಯ ಸಂಸ್ಥೆಯಾಗಿರುವಂತಹ ಬ್ರಿಟಿಷ್ ಕೌನ್ಸಿಲ್ ಸಂಸ್ಥೆಯು ಅರಿವು ಕೇಂದ್ರಗಳ ಮಕ್ಕಳಲ್ಲಿ ಉತ್ತಮ ಗುಣಮಟ್ಟದ ಇಂಗ್ಲಿಷ್ ಭಾಷಾ ಕಲಿಕೆಗೆ ಅವಕಾಶವನ್ನು ಕಲ್ಪಿಸಲು ಮುಂದಾಗಿದೆ. ಈ ಒಡಂಬಡಿಕೆಯ ಅನ್ವಯ ಬ್ರಿಟಿಷ್ ಕೌನ್ಸಿಲ್ ಸಂಸ್ಥೆಯಿಂದ ಕರ್ನಾಟಕ ರಾಜ್ಯದ ಆಯ್ದ 10 ಗ್ರಾಮ ಪಂಚಾಯಿತಿ ಅರಿವು ಕೇಂದ್ರಗಳಿಗೆ 500 ಮಕ್ಕಳ ಪುಸ್ತಕಗಳನ್ನು ಒದಗಿಸುವುದರ ಮೂಲಕ ಗ್ರಾಮೀಣ ಅರಿವು ಕೇಂದ್ರಗಳಲ್ಲಿ ಭೌತಿಕವಾಗಿ ಪುಸ್ತಕ ಸಂಗ್ರಹಣದ ವಿಸ್ತರಣೆ ಜೊತೆಗೆ ರಾಜ್ಯದ 5000 ಗ್ರಾಮೀಣ ಅರಿವು ಕೇಂದ್ರಗಳಿಗೆ British Council digital library premium ಸದಸ್ಯತ್ವವನ್ನು ಉಚಿತವಾಗಿ ಪಡೆದುಕೊಳ್ಳಲು ಅವಕಾಶವನ್ನು ಒದಗಿಸಲಾಗಿದೆ. ಬ್ರಿಟಿಷ್ ಕೌನ್ಸಿಲ್ನ ಡಿಜಿಟಲ್ ಲೈಬ್ರರಿ ಸಂಪನ್ಮೂಲ ಬಳಕೆಯಿಂದ ಓದುಗರು ಅಥವಾ ವೀಕ್ಷಕರು ತಮ್ಮ ಶೈಕ್ಷಣಿಕ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳಲು ಅನುಕೂಲವಾಗಿದೆ. ಆಯ್ಕೆಯಾಗಿರುವಂತಹ ಗ್ರಾಮ ಪಂಚಾಯಿತಿಗಳ್ಯಾವುದು? ಮೊದಲನೇದು ಬಾಗಲಕೋಟೆ ಜಿಲ್ಲೆಯ ಕುಂದರ್ಗಿ ಗ್ರಾಮ ಪಂಚಾಯಿತಿ ಅರಿವು ಕೇಂದ್ರ, ಬೆಳಗಾವಿ ಜಿಲ್ಲೆಯ ಬೈಲೂರು ಗ್ರಾಮ ಪಂಚಾಯಿತಿ ಅರಿವು ಕೇಂದ್ರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕನ್ನಮಂಗಲ ಗ್ರಾಮ ಪಂಚಾಯಿತಿ ಅರಿವು ಕೇಂದ್ರ, ಚಿಕ್ಕಬಳ್ಳಾಪುರ ಜಿಲ್ಲೆಯ ವಟದ ಹೊಸಹಳ್ಳಿ ಗ್ರಾಮ ಪಂಚಾಯಿತಿ ಅರಿವು ಕೇಂದ್ರ, ಗದಗ ಜಿಲ್ಲೆಯ ಡೋಣಿ ಗ್ರಾಮ ಪಂಚಾಯಿತಿ ಅರಿವು ಕೇಂದ್ರ, ಕಲಬುರಗಿ ಜಿಲ್ಲೆಯ ನಾಲವಾರ ಗ್ರಾಮ ಪಂಚಾಯಿತಿ ಅರಿವು ಕೇಂದ್ರ, ಮಂಡ್ಯ ಜಿಲ್ಲೆಯ ಉಮ್ಮಡಹಳ್ಳಿ ಗ್ರಾಮ ಪಂಚಾಯಿತಿ ಅರಿವು ಕೇಂದ್ರ, ರಾಯಚೂರು ಜಿಲ್ಲೆಯ ಕಲ್ಲೂರು ಗ್ರಾಮ ಪಂಚಾಯಿತಿ ಅರಿವು ಕೇಂದ್ರ, ರಾಮನಗರ ಜಿಲ್ಲೆಯ ನೀಲಸಂದ್ರ ಗ್ರಾಮ ಪಂಚಾಯಿತಿ ಅರಿವು ಕೇಂದ್ರ, ವಿಜಯಪುರ ಜಿಲ್ಲೆಯ ತೊರವಿ ಗ್ರಾಮ ಪಂಚಾಯಿತಿ ಅರಿವು ಕೇಂದ್ರ. ಯಾವ ದಿನವನ್ನ ದಾಸೋಹ ದಿನವೆಂದು ಆಚರಿಸಲಾಗುತ್ತದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 2, ಜನವರಿ 21. ಕರ್ನಾಟಕ ಸರ್ಕಾರವು ಪ್ರತಿ ವರ್ಷ ಜನವರಿ 21ರಂದು ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರ ಪುಣ್ಯತಿಥಿಯನ್ನ ದಾಸೋಹ ದಿನ ಅಂತ ಆಚರಣೆ ಮಾಡುತ್ತೆ. 1907ರಲ್ಲಿ ಜನಿಸಿರುವಂತಹ ಶ್ರೀಗಳು ಲಿಂಗಾಯತ ಧರ್ಮದ ಪ್ರಮುಖ ವ್ಯಕ್ತಿಯಾಗಿದ್ದರು. ಸಿದ್ಧಗಂಗಾ ಮಠದ ಶ್ರೀಗಳು 1941ರಿಂದ ಮಠದ ಮುಖ್ಯಸ್ಥರಾಗಿ ಅನೇಕ ಸಾಮಾಜಿಕ ಮತ್ತು ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಆರಂಭಿಸಿದರು. ಅವರು ಸ್ಥಾಪಿಸಿರುವಂತಹ ತುಮಕೂರಿನ ಶ್ರೀ ಸಿದ್ಧಗಂಗಾ ಶಿಕ್ಷಣ ಸಂಸ್ಥೆ ರಾಜ್ಯ ಹಾಗೂ ದೇಶಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಸಿದ್ಧವಾಗಿದೆ. ಅವರ ಅನ್ನ, ಅಕ್ಷರ ಮತ್ತು ಜ್ಞಾನ ದಾಸೋಹದ ತತ್ವವು ಅನೇಕರನ್ನ ಪ್ರಭಾವಿಸಿದೆ. ಕರ್ನಾಟಕ ಜನರು ಅವರನ್ನ ನಡೆದಾಡುವ ದೇವರಂತ ಗೌರವಿಸುತ್ತಿದ್ರು. ಅವರ ಪುಣ್ಯತಿಥಿಯನ್ನ ದಾಸೋಹ ದಿನವಾಗಿ ಆಚರಿಸುವ ಮೂಲಕ ಸರ್ಕಾರವು ಅವರ ಸೇವೆಗಳನ್ನು ಸ್ಮರಿಸುತ್ತದೆ ಮತ್ತು ಸಮಾಜ ಸೇವೆಯನ್ನ ಪ್ರೋತ್ಸಾಹಿಸುತ್ತದೆ. ಗ್ರಹಗಳ ಪರೇಡ್ ಅಂದ್ರೆ ಏನು? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 1, ಗ್ರಹಗಳು ಒಂದರ ಹಿಂದೆ ಒಂದೊಂದರಾಗಿ ಸರಳ ರೇಖೆಯಲ್ಲಿ ಜೋಡಣೆಯಾಗುವುದನ್ನ ಗ್ರಹಗಳ ಪರೇಡ್ ಅಂತ ಕರೆಯಲಾಗುತ್ತೆ. ಜನವರಿ 21ರಿಂದ ಫೆಬ್ರವರಿ 2ರವರೆಗೆ ಆಕಾಶದಲ್ಲಿ ಒಂದು ಅಪರೂಪದ ವಿದ್ಯಮಾನ ನಡೆಯಲಿದೆ. ಬುಧ, ಶುಕ್ರ, ಮಂಗಳ, ಗುರು ಮತ್ತು ಶನಿ ಗ್ರಹಗಳು ಒಂದೇ ಸರಳ ರೇಖೆಯಲ್ಲಿ ಜೋಡಣೆಯಾಗುವ ಈ ಒಂದು ವಿಶಿಷ್ಟ ವಿದ್ಯಮಾನವನ್ನ ಗ್ರಹಗಳ ಪರೇಡ್ ಅಂತ ಕರೆಯಲಾಗುತ್ತೆ. ಈ ಅಪರೂಪದ ಘಟನೆಯಲ್ಲಿ ಮಂಗಳ ಮತ್ತು ಶುಕ್ರ ಗ್ರಹಗಳು ಅಸಾಧಾರಣವಾಗಿ ಪ್ರಕಾಶಮಾನವಾಗಿ ಕಾಣಲಿವೆ. ಕಳರಿಪಯಟ್ಟು ಯಾವ ರಾಜ್ಯದ ಸಾಂಪ್ರದಾಯಿಕ ಸಮರ ಕಲೆಯಾಗಿದೆ?
ಉತ್ತರ ಆಪ್ಷನ್ 2 ಕೇರಳ. ಕೇರಳದ ಪ್ರಾಚೀನ ಸಮರ ಕಲೆಯಾಗಿರುವಂತಹ ಕಳರಿ ಪಯಟ್ಟು ಉತ್ತರಾಖಂಡದಲ್ಲಿ ನಡೆಯುತ್ತಿರುವಂತಹ 38ನೇ ರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಪ್ರದರ್ಶನ ಕಲೆಯಾಗಿ ಸೇರ್ಪಡೆಯಾಗಿದೆ. ಪುರಾಣಗಳ ಪ್ರಕಾರ ಋಷಿ ಪರಶುರಾಮರು ಕಳರಿ ಪಯಟ್ಟುವನ್ನ ಪ್ರಾರಂಭಿಸಿದರು ಅಂತ ನಂಬಲಾಗಿದೆ. ಕಳರಿ ಎಂದರೆ ಯುದ್ಧ ಭೂಮಿ ಮತ್ತು ಪಯಟ್ಟು ಎಂದರೆ ಹೋರಾಟ ಎಂಬ ಅರ್ಥವನ್ನು ನೀಡುವ ಮೂಲಕ ಮಲಯಾಳಂ ಪದಗಳ ಸಂಯೋಜನೆಯೇ ಕಳರಿ ಪಯಟ್ಟು ಆಗಿದೆ. ಉತ್ತರಾಖಂಡವು 2025ರ ರಾಷ್ಟ್ರೀಯ ಕ್ರೀಡಾಕೂಟವನ್ನು ಜನವರಿ 28ರಿಂದ ಫೆಬ್ರವರಿ 14ರವರೆಗೆ ಆಯೋಜನೆ ಮಾಡ್ತಾ ಇದೆ. ಸುದ್ದಿಯಲ್ಲಿರುವಂತಹ ಫಿಲಡೆಲ್ಫಿ ಕಾರಿಡಾರ್ ಎಂಬುದು ಗಾಜಾ ಮತ್ತು ಯಾವ ದೇಶದ ಗಡಿಯಲ್ಲಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 2 ಈಜಿಪ್ಟ್. ಫಿಲಡೆಲ್ಫಿ ಕಾರಿಡಾರ್ ಎಂಬುದು ಗಾಜಾ ಮತ್ತು ಈಜಿಪ್ಟ್ ನಡುವಿನ 14 ಕಿಲೋಮೀಟರ್ ಉದ್ದದ ತೀರದ ಪ್ರದೇಶವಾಗಿದೆ. ಹಮಾಸ್ ಸಂಘಟನೆ ಈ ಪ್ರದೇಶವನ್ನ ಶಸ್ತ್ರಾಸ್ತ್ರ ಮತ್ತು ಇತರೆ ಸರಬರಾಜುಗಳನ್ನ ಗಾಜಾಗೆ ಕಳ್ಳ ಸಾಗಣೆ ಮಾಡಲು ಬಯಸುತ್ತದೆ. ಇಸ್ರೇಲ್ 2005ರಲ್ಲಿ ಗಾಜಾದಿಂದ ಹಿಂದೆ ಸರಿದ ನಂತರ ಈ ಕಾರಿಡಾರ್ನ ಮೇಲಿನ ನಿಯಂತ್ರಣವನ್ನ ಇಸ್ರೇಲ್ ಕಳೆದುಕೊಂಡಿತು. 2007ರಲ್ಲಿ ಹಮಾಸ್ ಗಾಜಾವನ್ನು ವಶಪಡಿಸಿಕೊಂಡ ನಂತರ ಈ ಕಳ್ಳ ಸಾಗಣೆ ಚಟುವಟಿಕೆ ಮತ್ತೆ ಹೆಚ್ಚಾದವು. ಇತ್ತೀಚಿನ ಇಸ್ರೇಲ್ ಹಮಾಸ್ ಯುದ್ಧದ ಸಂದರ್ಭದಲ್ಲಿ ಈ ಕಾರಿಡಾರ್ನ ಮೇಲೆ ನಿಯಂತ್ರಣ ಮತ್ತೊಮ್ಮೆ ಮುಖ್ಯ ವಿಷಯವಾಗಿ ಮಾರ್ಪಟ್ಟಿದೆ. ಈಜಿಪ್ಟ್ ಬಗ್ಗೆ ನೋಡೋದಾದ್ರೆ, ಈಜಿಪ್ಟ್ ಈಶಾನ್ಯ ಆಫ್ರಿಕಾದಲ್ಲಿ ಮತ್ತು ಪಶ್ಚಿಮ ಏಷ್ಯಾದಲ್ಲಿ ಸಿನೈ ಪೆನಿನ್ಸುಲಾ ಅಥವಾ ಸಿನೈ ಪರ್ಯಾಯ ದ್ವೀಪದಲ್ಲಿ ನೆಲೆಗೊಂಡಿರುವಂತಹ ಒಂದು ಖಂಡಾಂತರ ದೇಶವಾಗಿದೆ. ಇದರ ರಾಜಧಾನಿ ಕೈರೋ. ಈಜಿಪ್ಟ್ಗೆ ಹೊಂದಿಕೊಂಡಿರುವಂತಹ ಗಡಿ ರಾಷ್ಟ್ರಗಳ್ಯಾವುದು ಅಥವಾ ಸಮುದ್ರಗಳ್ಯಾವುದು? ಈಜಿಪ್ಟ್ ದೇಶವು ಉತ್ತರಕ್ಕೆ ಮೆಡಿಟರೇನಿಯನ್ ಸಮುದ್ರವನ್ನು ಒಳಗೊಂಡಿದೆ, ಪೂರ್ವಕ್ಕೆ ಸುಯೇಜ್ ಕೊಲ್ಲಿಯನ್ನು ಒಳಗೊಂಡಿದೆ ಮತ್ತು ಕೆಂಪು ಸಮುದ್ರದ ಗಡಿಯನ್ನು ಹೊಂದಿದೆ. ಪಶ್ಚಿಮದಲ್ಲಿ ಲಿಬಿಯಾ ದೇಶ, ಪ್ಯಾಲೆಸ್ಟೇನಿಯನ್ ಪ್ರದೇಶ ಮತ್ತು ಈಶಾನ್ಯದಲ್ಲಿ ಇಸ್ರೇಲ್ ಮತ್ತು ದಕ್ಷಿಣದಲ್ಲಿ ಸುಡಾನ್ನಿಂದ ಗಡಿಯನ್ನು ಹೊಂದಿಕೊಂಡಿದೆ. ಇದು ಮೆಡಿಟರೇನಿಯನ್ ಸಮುದ್ರದಲ್ಲಿ ಸೈಪ್ರಸ್, ಟರ್ಕಿ ಮತ್ತು ಗ್ರೀಸ್ನೊಂದಿಗೆ ಮತ್ತು ಕೆಂಪು ಸಮುದ್ರದಲ್ಲಿ ಜೋರ್ಡಾನ್ ಮತ್ತು ಸೌದಿ ಅರೇಬಿಯಾದೊಂದಿಗೆ ಕಡಲ ಗಡಿಗಳನ್ನು ಹಂಚಿಕೊಳ್ಳುತ್ತದೆ. ಓಕೆ, ನಿಮಗೆಲ್ಲ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳನ್ನು 50% ಆಫ್ ಅಲ್ಲಿ ಕೊಡ್ತಾ ಇದ್ದೇವೆ. ಓಕೆ, 2024ರ ಜನವರಿಯಿಂದ 2025ರ ಜನವರಿವರೆಗೆ ಒಟ್ಟು 13 ತಿಂಗಳ ಮಾಸಪತ್ರಿಕೆಯನ್ನ 50% ಡಿಸ್ಕೌಂಟ್ನಲ್ಲಿ ಕೇವಲ 375 ರೂಪಾಯಿಗೆ 13 ಮಾಸಪತ್ರಿಕೆಗಳನ್ನ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಾ ಇದ್ದೇವೆ. ಯಾವುದೇ ಎಕ್ಸ್ಟ್ರಾ ಅಂಚೆ ಶುಲ್ಕ ಇರೋದಿಲ್ಲ. ನೀವು ಮಾಡಬೇಕಾಗಿರೋದೇನು, ಈ ನಂಬರ್ಗೆ 9380463196, ಇದು ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಅಧಿಕೃತ ನಂಬರ್. ಈ ನಂಬರಿಗೆ 375 ಅಂತ ಮೆಸೇಜ್ ಮಾಡಿ. ಮೆಸೇಜ್ ಮಾಡಿದವ್ರಿಗೆ ಈ ಒಂದು ಆಫರ್ ಅನ್ನು ಕೊಡಲಾಗುವುದು. ಉಳಿದವರಿಗೆಲ್ಲ ಈ ಆಫರ್ ಕೊಡಲ್ಲ. ಡೈರೆಕ್ಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ಇಂದ ಯಾರು 375 ಅಂತ ಬಂದು ಮೆಸೇಜ್ ಮಾಡ್ತಾರೆ ಅವರಿಗಷ್ಟೇ ಈ ಆಫರ್. ನೀವೇನ್ ಮಾಡಬೇಕು, ಅಲ್ಲಿ ಮೆಸೇಜ್ ಮಾಡಿದ ತಕ್ಷಣ ಅಡ್ರೆಸ್ ಹೇಗೆ ಕಳಿಸ್ಬೇಕು ಅನ್ನೋ ಫಾರ್ಮೆಟ್ ಬರುತ್ತೆ. ನಿಮ್ಮ ಅಡ್ರೆಸ್ ಅನ್ನ ಕಳಿಸಿ, ಫೋನ್ ಪೇ ನಂಬರ್ ಯಾವುದು ಅಂತ ಬರುತ್ತೆ, ಫೋನ್ ಪೇ ಮಾಡಿ ಸ್ಕ್ರೀನ್ ಶಾಟ್ ಅನ್ನ ಕಳಿಸಿ, ನಿಮ್ಮ ಆರ್ಡರ್ ಕನ್ಫರ್ಮ್ ಆಗುತ್ತೆ. 3-4 ದಿನಗಳಲ್ಲಿ ನಿಮ್ಮ ಮನೆ ಬಾಗಿಲಿಗೆ 13 ಮ್ಯಾಗಝಿನ್ಗಳಿರುವಂತಹ ಸೆಟ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ.
ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಪುಸ್ತಕ ಲಭ್ಯ ಇರುತ್ತೆ. ಧಾರವಾಡದಲ್ಲಿ ಸ್ಟಾಕ್ ಖಾಲಿಯಾಗಿದೆ, ಹೀಗಾಗಿ ಪೋಸ್ಟ್ ಮೂಲಕನೇ ನೀವು ತರಿಸ್ಕೋಬೇಕು. ಈ ನಂಬರ್ಗೆ ವಾಟ್ಸಪ್ ಮಾಡಿ. ಧಾರವಾಡದಲ್ಲಿರುವಂಥ ವಿದ್ಯಾರ್ಥಿಗಳು ನಿಮ್ಮ ಮನೆ ಬಾಗಿಲಿಗೆ ನಾವೇ ಕಳಿಸ್ಕೊಡ್ತೇವೆ. ನಿಮ್ಮ ಲೈಬ್ರರಿಗಳಿಗೆ, ನಿಮ್ಮ ರೂಮ್ಗಳಿಗೆ ನಾವೇ ಕಳಿಸ್ಕೊಡ್ತೇವೆ. ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಧನ್ಯವಾದ.